ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದೇವರಿಗೆ ಯಾವ ಪಾತ್ರೆಯಲ್ಲಿ ನೈವೇದ್ಯ ಅರ್ಪಿಸಿದರೆ ಎರಡರಷ್ಟು ಫಲ ಸಿಗುತ್ತೆ ಈ ವಿಡಿಯೋಲ್ಲಿ ನೋಡೋಣ ಬನ್ನಿ. ದೇವರನ್ನು ಪೂಜಿಸುವಾಗ ನಾವು ನೈವೇದ್ಯವನ್ನು ಅರ್ಪಿಸುತ್ತೇವೆ. ಈ ನೈವೇದ್ಯವನ್ನು ಅರ್ಪಿಸುವಾಗ ಅದರದ್ದೇ ಆದ ನಿಯಮಗಳು ಅನುಸರಿಸಬೇಕು. ದೇವರಿಗೆ ನೈವೇದ್ಯವನ್ನು ನಾವು ಹೇಗೆ ಅರ್ಪಿಸಬೇಕು, ಯಾವ ಪಾತ್ರೆಯಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕು ನೋಡೋಣ ಬನ್ನಿ. ಹಿಂದೂ ಸನಾತನ ಧರ್ಮದಲ್ಲಿ ಪ್ರತಿನಿತ್ಯ ನಾವು ದೇವರ ಆರಾಧನೆಯನ್ನು ಮಾಡುವುದರಿಂದ ಹಲವಾರು ಪ್ರಯೋಜನಗಳಿವೆ. ನಾವು ನಿಯಮಿತವಾಗಿ ದೇವರ ಆರಾಧನೆಯನ್ನು ಮಾಡುವುದರಿಂದ ಪೂಜೆಯ ಪೂರ್ಣ ಫಲ ದೊರೆಯುವುದು, ದೇವರ ಅನುಗ್ರಹ ಮತ್ತು ಸಕಾರಾತ್ಮಕತೆಯನ್ನು ಸಾಧಿಸಲಾಗುತ್ತದೆ. ಪೂಜೆಯನ್ನು ಮಾಡುವುದರೊಂದಿಗೆ ಮಂತ್ರಗಳನ್ನು ಪಠಿಸುವುದು, ನೈವೇದ್ಯವನ್ನು ಅರ್ಪಿಸುವುದು ಹೆಚ್ಚು ಮಹತ್ವ ಆಗಿದೆ. ಹಾಗಾಗಿ ದೇವರಿಗೆ ನೈವೇದ್ಯವನ್ನು ಸರಿಯಾದ ರೀತಿಯಲ್ಲಿ ಅರ್ಪಿಸಿದರೆ ಮಾತ್ರ ಅದರಿಂದ ದೇವರು ನಮ್ಮ ಮೇಲೆ ಪ್ರಸನ್ನನಾಗುತ್ತಾನೆ ಎನ್ನುವ ನಂಬಿಕೆ ಕೂಡ ಇದೆ. ಈ ರೀತಿ ಒಂದು ವೇಳೆ ನಾವು ತಪ್ಪಾದ ರೀತಿಯಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಿದರೆ ಅದರಿಂದ ದೇವರ ಪೂಜೆಯ ಪೂರ್ಣ ಫಲ ನಮಗೆ ದೊರೆಯೋದಿಲ್ಲ. ಪೂಜೆ ಮಾಡಿದರೂ ಅಪೂರ್ಣವಾಗಿರುತ್ತದೆ, ಪರಿಪೂರ್ಣ ಆಗೋದಿಲ್ಲ. ದೇವರಿಗೆ ನೈವೇದ್ಯವನ್ನು ಯಾವ ರೀತಿಯಲ್ಲಿ ಅರ್ಪಿಸಬೇಕು ಅನ್ನೋದು ಇವಾಗ ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯದು, ದೇವರ ಮೆಚ್ಚಿನ ನೈವೇದ್ಯ ಯಾವುದು? ಶಾಸ್ತ್ರಗಳಲ್ಲಿ ಗಣೇಶ, ವಿಷ್ಣು, ಶಿವನಿಂದ ಪ್ರಾರಂಭಿಸಿ ಎಲ್ಲ ದೇವತೆಗಳಿಗೆ ಭೋಗವನ್ನು ಹೇಗೆ ಅರ್ಪಿಸಬೇಕು? ದೇವಾನುದೇವತೆಗಳಿಗೆ ನೈವೇದ್ಯವನ್ನು ಅರ್ಪಿಸಿದರೆ ಅವರು ಬೇಗನೆ ಸಂತೋಷ ಪಡುತ್ತಾರೆ. ಆದರೆ ಇದು ಸಾಧ್ಯವಾಗದಿದ್ದರೆ ನೀವು ಅದೇ ರೀತಿಯ ಸಿಹಿ ತಿಂಡಿಗಳು, ಸಕ್ಕರೆ ಇತ್ಯಾದಿಗಳನ್ನು ನೀಡಬಹುದು. ಎರಡನೆಯದು, ಆಹಾರಕ್ಕೆ ಅಗೌರವ ಇರಬಾರದು. ನಾವು ದೇವರಿಗೆ ಅರ್ಪಿಸುವ ನೈವೇದ್ಯಕ್ಕೆ ಯಾವುದೇ ರೀತಿಯಲ್ಲಿ ಅಗೌರವ ಆಗಂತ ವಿಶೇಷ ಕಾಳಜಿ ವಹಿಸಬೇಕು. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಅದನ್ನು ಎಸೆಯುವ ಮೂಲಕ ನೈವೇದ್ಯವನ್ನು ಅರ್ಪಿಸಬಾರದು. ನೈವೇದ್ಯದಲ್ಲಿ ಕೈಗಳನ್ನು ಹಾಕಿ ಆಟವಾಡಬಾರದು ಮತ್ತು ಕೊಳಕು ಕೈಗಳಿಂದ ನೈವೇದ್ಯವನ್ನು ಮುಟ್ಟಬಾರದು. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವ ಮುನ್ನ ಎರಡೂ ಕೈಗಳನ್ನು ತೊಳೆದು ಶುದ್ಧವಾಗಿಟ್ಟುಕೊಳ್ಳಿ. ನಿಮ್ಮ ಪ್ರೀತಿ ಪಾತ್ರರನ್ನು ನೀವು ಗೌರವಿಸುವ ರೀತಿಯಲ್ಲಿಯೇ ಆಹಾರವನ್ನು ಗೌರವಿಸಿ. ಮೂರನೆಯದು, ಈ ಮಂತ್ರವನ್ನು ಪಠಿಸಿ. ದೇವರಿಗೆ ಅನ್ನವನ್ನು ಅರ್ಪಿಸುವಾಗ ಈ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ದೇವರು ನಾವು ಅರ್ಪಿಸಿದ ನೈವೇದ್ಯಗಳನ್ನು ಶೀಘ್ರದಲ್ಲೇ ಸ್ವೀಕರಿಸುತ್ತಾನೆ ಎಂದು ನಂಬಿಕೆ. ಮಂತ್ರ ಹೀಗಿದೆ ನೋಡಿ. ತ್ವದೀಯಂ ವಸ್ತು ಗೋವಿಂದ ತುಭ್ಯಮೇವ ಸಮರ್ಪಯೇ ಗೃಹಣ ಸಮ್ಮುಖೋ ಭೂತ್ವ ಪ್ರಸೀದ್ ಪರಮೇಶ್ವರ. ಈ ಮಂತ್ರ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ನೋಡಿಕೊಂಡು ಓದ್ಕೋಬಹುದು. ಇನ್ನು ಮತ್ತೊಮ್ಮೆ ಹೇಳ್ತೀನಿ. ತ್ವದೀಯಂ ವಸ್ತು ಗೋವಿಂದ ತುಭ್ಯಮೇವ ಸಮರ್ಪಯೇ ಗೃಹಣ ಸಮ್ಮುಖೋ ಭೂತ್ವ ಪ್ರಸೀದ್ ಪರಮೇಶ್ವರ. ನಾಲ್ಕನೆಯದು, ಈ ಲೋಹದ ಪಾತ್ರೆಯಲ್ಲೇ ನೈವೇದ್ಯವನ್ನು ಅರ್ಪಿಸಿ. ದೇವರಿಗೆ ನೈವೇದ್ಯವನ್ನು ಅರ್ಪಿಸಲು ಯಾವಾಗಲೂ ಚಿನ್ನ, ಬೆಳ್ಳಿ, ತಾಮ್ರ ಅಥವಾ ಹಿತ್ತಾಳೆಯಿಂದ ಮಾಡಿದ ಪಾತ್ರೆಯನ್ನು ಬಳಸಬೇಕು. ಇದಲ್ಲದೆ ನೈವೇದ್ಯವನ್ನು ಮಣ್ಣಿನ ಅಥವಾ ಮರದ ಪಾತ್ರೆಗಳಲ್ಲಿಯೂ ನೀಡಬಹುದು. ಆಹಾರವನ್ನು ನೀಡಲು ಅಲ್ಯೂಮಿನಿಯಂ, ಕಬ್ಬಿಣ, ಸ್ಟೀಲ್ ಅಥವಾ ಪ್ಲಾಸ್ಟಿಕ್ ಪಾತ್ರೆಗಳನ್ನು ಎಂದಿಗೂ ಬಳಸಬಾರದು. ಭೋಗವನ್ನು ಅರ್ಪಿಸಿದ ನಂತರ ಅದನ್ನು ಸ್ವಲ್ಪ ಸಮಯದವರೆಗೆ ದೇವರ ಮುಂದೆ ಹಾಗೆ ಇಡಿ, ಬಳಿಕ ಎಲ್ಲರಿಗೂ ಪ್ರಸಾದವಾಗಿ ವಿತರಿಸಿ. ಇದು ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂತಾ ಇದ್ದೀನಿ. ಏನಾದರೂ ತಪ್ಪು ಮಾತಾಡಿದರೆ ಕ್ಷಮಿಸಿ. ದೇವರಿಗೆ ನೀವು ನೈವೇದ್ಯವನ್ನು ಅರ್ಪಿಸುವಾಗ ಈ ಮೇಲಿನ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಶಾಸ್ತ್ರೋಕ್ತವಾಗಿ ಹೀಗೆ ನೀವು ದೇವರ ಪೂಜೆಯನ್ನು ಮಾಡುತ್ತೀರೋ ಹಾಗೆ ನಿಯಮಾನುಸಾರ ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ಈ ವಿಡಿಯೋ ಇದು ನಂಬಿಕೆ ಮತ್ತು ಶಾಸ್ತ್ರವನ್ನು ಆಧರಿಸಿದ ವಿಡಿಯೋ. ಇದರಲ್ಲಿರುವ ಎಲ್ಲ ಅಂಶಗಳನ್ನು ನಿಮ್ಮ ಸ್ವಂತ ವಿವೇಚನೆ, ಆಲೋಚನೆ ಬಳಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.